Hi friends, welcome back to my Chukki Chinnu vlogs. ಇದು ಶುಕ್ರವಾರದ minivlog. Early morning ಎದ್ದು ನಾನು ಮಾಲ್ಟ್ ಪ್ರಿಪೇರ್ ಮಾಡ್ಕೊಂಡು ಕುಡ್ದೆ. ನಾನು ಕುಡಿಯೋದ್ರ ಜೊತೆಗೆ ನನ್ನ ಮಗನಿಗೂ ಕೂಡ ಅಭ್ಯಾಸ ಮಾಡಿಸಿದ್ದೀನಿ. ಅವನಿಗೂ ಕೂಡ ನಾನು ಮಾಡಿ ಕುಡಿಸ್ತೀನಿ. ಅವನಿಗೆ ಎತ್ತಿಟ್ಟೆ. ಎತ್ತಿಟ್ಬಿಟ್ಟು ಇನ್ನು ಪಡ್ಸಾಲೆ ಎಲ್ಲ ಒರೆಸ್ಕೊಂಡು, ಇನ್ನು ಶುಕ್ರವಾರ ನಮಗೆ ಲಕ್ಷ್ಮೀ ವಾರ ಆಗಿರೋದ್ರಿಂದ ಶುಕ್ರವಾರ ನಾವು ವಾರ ಮಾಡ್ತೀವಿ. ಹಾಗಾಗಿ ಬಾಗಿಲೆಲ್ಲ ಒರೆಸ್ಕೊಂಡು ಕುಂಕುಮ ಎಲ್ಲ ಇಟ್ಕೊಂಡೆ. ಕುಂಕುಮ ಎಲ್ಲ ಇಟ್ಕೊಂಡು ನಾನು ರಂಗೋಲಿನೂ ಹಾಕೊಂಡೆ ಬಾಗಿಲಿಗೆ. ಇನ್ನು ರಂಗೋಲಿ ಹಾಕೊಂಡಾದ್ಮೇಲೆ ಇನ್ನು ನನ್ನ ಮಗ ಎದ್ದ, ಅವನು ಕೂಡ ಮಾಲ್ಟ್ ಕುಡ್ದ. ಇನ್ನು ನಮ್ಮ ಅತ್ತೆ ಅವರು ಹೊರಗಡೆ ಹೋಗೋದ್ರೊಳಗೆ ನನಗೆ ಬಟ್ಟೆ ಕೊಡೋದು, ಪಾತ್ರೆ ತೊಳ್ಕೊಳ್ಳೋದು, ಹಾಗೆ ನೀರು ಇಟ್ಕೊಳೋದು, ಈ ಥರದ ಕೆಲಸ ಮಾಡ್ಕೊಡ್ತಾರೆ. ಅದರಿಂದ ನನಗೆ ಸುಲಭ ಎರಡು ಮಕ್ಳಿರೋದ್ರಿಂದ. ಇನ್ನು ಬೆಳಿಗ್ಗೆ ಟಿಫನಿಗೆ ನಾನು ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಇನ್ನು ನಾನು ಮನೆ ಒರೆಸೋ ಅಷ್ಟೊತ್ತಿಗೆ ಸಂಜೆ 5 ಗಂಟೆ ಆಯಿತು. ರೀಸನ್ ಬಂದು ಅವನು ನನ್ನ ಮಗಳು ಮನ್ಗಿದ್ದವಳು ಎದ್ದವಳು ಇನ್ನು ಮತ್ತೆ ಮನೆಗೆ ಹೋಗಲಿಲ್ಲ. ಇನ್ನು ನನ್ನ ಮಗ ಅಷ್ಟೊತ್ತಿಗೆ ಅವ್ರಿಗೆ ಸ್ಕೂಲ್ ಬಿಡ್ತು, ಅವನು ಬಂದ. ಇನ್ನು ನಮ್ಮ ಅಕ್ಕನ ಮಕ್ಕಳು ಬಂದರು, ಅವ್ರ ಕೈಗೆ ಮಗು ಕೊಟ್ಕೊಂಡು ಕೆಲಸ ಮಾಡ್ಕೊಂಡೆ. ಹಾಗೆ ಇನ್ನು ಸಂಜೆ ಆಗಿರೋದ್ರಿಂದ ಬಾಗ್ಲು ತೊಳ್ಕೊಂಡು ರಂಗೋಲಿನ ಹಾಕೊಂಡು, ಇನ್ನು ಸಂಜೆ ಮಳೆ ಹನಿನೂ ಕೂಡ ಬರ್ತಾ ಇತ್ತು. ಇನ್ನು ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ದೇವರಿಗೆ ನೈವೇದ್ಯಕ್ಕೆ ಅಂತವ ಒಂದು ಕಪ್ ಹೆಸರು ಕಾಳು ತಗೊಂಡು ಹೆಸರು ಕಾಳು ಪಾಯಸ ಮಾಡೋಣ ಅಂತ ಹೊರಟೆ. ಇನ್ನು ನೀರೆಲ್ಲ ಹಾಕೊಂಡು ತೊಳ್ಕೊಂಡಾಗ ಚೀಕ್ಲಿ ಕಾಳು ಮೇಕ್ ಬರುತ್ತೆ, ಅದನ್ನೆಲ್ಲಾನು ತೊಳ್ಕೊಂಡು ಒಂದು ಚಲ್ಕೋಬೇಕು. ಚಲ್ಕೊಂಡಾದ್ಮೇಲೆ ಅದನ್ನ ಬಾಣ್ಲಿಗೆ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಸ್ಲೋ ಗ್ಯಾಸ್ ಉರಿನ ನಿಧಾನ ಮಾಡ್ಕೊಂಡು ಫ್ರೈ ಮಾಡ್ಕೋಬೇಕು. ಕೆಂಪಗಾಗಬೇಕು. ಕೆಂಪಗಾಗಿ ಒಂದು ಅರೋಮ ಬರುತ್ತೆ, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು ನಾವು. ನೀವು ನೋಡ್ತಾ ಇರ್ಬೋದು ನಾನು ಎಷ್ಟೊತ್ತಿಂದ ಫ್ರೈ ಮಾಡ್ತಾ ಇದ್ದೀನಿ. ಏನಿಲ್ಲ ಅಂದ್ರೂ ಒಂದು 5 ಮಿನಿಟ್ಸ್ ಆದ್ರೂ ನೀವು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಅದನ್ನ ಅದೇ ಕಪ್ ಅಳತೆ, ಅಂದ್ರೆ ನಾನು ಏನು ಹೆಸರು ಕಾಳು ತಗೊಂಡಿದ್ದೆ ಅದೇ ಕಪ್ ಅಳತೆಯಲ್ಲಿ ಒಂದು ಕಪ್ ಕಾಯಿ ತುರಿ ಹಾಗೂ ಹೆಸರು ಕಾಳು ಮತ್ತೆ ಶುಂಠಿ ಏಲಕ್ಕಿ ಹಾಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಶುಂಠಿ ಏಲಕ್ಕಿ ಹಾಕಿದ್ದು ಕ್ಲಿಪ್ ಮಿಸ್ ಆಗಿದೆ, ಅಂದ್ರೆ ಒಣ ಶುಂಠಿ ಹಾಕೊಂಡು ಗ್ರೈಂಡ್ ಮಾಡ್ಕೋಬೇಕು. ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಇನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ಹಾಕೋಬೇಕು. ಆಮೇಲೆ ಮಿಕ್ಸಿ ಜಾರ್ಗೂ ಕೂಡ ನೀರು ಹಾಕೋಬೇಕು. ನೀರು ಹಾಕೊಂಡು ಅದನ್ನ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಏನಿಲ್ಲ ಅಂದ್ರೂ ಒಂದು ಅರ್ಧ ಚಮಚದಷ್ಟು ನೀರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಮಿಕ್ಸ್ ಮಾಡ್ಕೋತಿದ್ದೀನಲ್ಲ ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಮೇಲೆ ಇಟ್ಟು ಕಾಯಿಸ್ಬೇಕು. ತಳ ಅಂಟುತ್ತೆ, ತಳ ಬಿಡ್ದೇನೆ ನಾವು ತಿರುಗಿಸ್ತಾ ಇರಬೇಕು. ನಾನು ಹಾಕೊಂಡಿರೋ ಸ್ಪೂನಲ್ಲಿ ನಾನು 6 ಸ್ಪೂನ್ ಸಕ್ಕರೆ ಹಾಕೊಂಡಿದ್ದೀನಿ. ನೀವು ಇದಕ್ಕೆ ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ಇನ್ನು ಇದು ಕಾದಾದ್ಮೇಲೆ ಈಗ ನಾನು ತೋರಿಸ್ತಿದ್ದೀನಿ, ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ಚೆನ್ನಾಗಿ ಕಾಯಿಸ್ಬೇಕು. ಚೆನ್ನಾಗೆಲ್ಲ ಕಾದಾದ್ಮೇಲೆ ಅದಕ್ಕೆ ನಾವು ಡ್ರೈ ಫ್ರೂಟ್ಸು ಏನಾದ್ರು ತುಪ್ಪದಲ್ಲಿ ಹುರಿದಿದ್ರೆ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಇನ್ನು ಈ ಪಾಯಸದಲ್ಲಿ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇದೆ, ದೇಹಕ್ಕೆ ತಂಪು ಕೂಡ. ಈ ಪಾಯಸನ ದೇವ್ರಿಗೆ ನೈವೇದ್ಯ ಮಾಡಿ ಶುಕ್ರವಾರದ ಪೂಜೆನ ಮುಗಿಸ್ಕೊಂಡೆ. Thank you for.